ಆಟದಲ್ಲಿ ಆರಂಭವಾದ ಸಣ್ಣ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಬೆಳಗಾವಿ ಜಿಲ್ಲೆ ಸೌದತ್ತಿ ತಾಲೂಕಿನ ಸುತಗಟ್ಟಿ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ವೆಂಕಟೇಶ್ ದಳವಾಯಿ ಕೊಲೆಯಾದ ದುರ್ದೈವಿಯಾಗಿದ್ದಾನೆ. ಇದೇ ಗ್ರಾಮದ ವೆಂಕಟೇಶ್ ಹಾಗೂ ರಾಘು ಪೆಂಟೇಜ್ ಎಂಬ ಸಹೋದರರಿಂದ ಕೃತ್ಯ. ಗ್ರಾಮೀಣ ಆಟವಾದ ತಿಳಿ ಆಡುತ್ತಿದ್ದ ವೇಳೆ ವಾಗ್ವಾದ ನಡೆದು ಬಳಿಕ ಸಹೋದರರು ಸೇರಿಕೊಂಡು ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾರೆ. ಹೊಟ್ಟೆಗೆ ಚಾಕು ಇರಿತದಿಂದ ರಕ್ತಸ್ರಾವವಾಗಿ ವೆಂಕಟೇಶ್ ಸಾವನ್ನಪ್ಪಿದ್ದಾನೆ. ಬೆಳಗಾವಿ ಭೀಮ್ಸ್ನಲ್ಲಿ ವೆಂಕಟೇಶ್ ಮರಣೋತ್ತರ ಪರೀಕ್ಷೆಗಾಗಿ ರವಾನಿಸಲಾಗಿದ್ದು, ಬಳಿಕ ಪೋಷಕರಿಗೆ ಶವ ಹಸ್ತಾಂತರಿಸಲಾಗಿದೆ. ರನ್ನಿಂಗ್ ಸ್ಪರ್ಧೆಯಲ್ಲಿ ನ್ಯಾಷನಲ್ವರೆಗೂ ಹೋಗಿದ್ದ ವೆಂಕಟೇಶ್ ನೂರು ಮೀಟರ್ ರನ್ನಿಂಗ್ನಲ್ಲಿ ಹಲವು ಪ್ರಶಸ್ತಿಗಳನ್ನ ಪಡೆದಿದ್ದ. ಸೌದತ್ತಿ ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಾಗಿದ್ದು, ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆ ನಡೆಸಿದ್ದಾರೆ. ವಿಜಯ ಕರುನಾತಿ ಸುದ್ದಿವಾಹಿನಿ.
ಒಂದ್ ಬಂದು ಆಡ್ತಿರ್ತಾರೆ ಅವ್ರು.
ಹ್ಮ್ ಹ್ಮ್ ಹ್ಮ್.
ಹಿಂಗೆ ಆಟ ಆಡ್ಕೊಂತನ ಒಂದು ಹುಡುಗನ್ ಬೇತಾನ್ರಿ ಇವ್ರ ತಮ್ಮ ಅನ್ನೋರಿ ಅವ್ನು, ಅವ್ನ ಮಗನ ತಮ್ಮ ರೀ ಅವ್ರು. ಆ ಹುಡುಗನ್ ಬೇತಾನ, ನಾನು ಬೈಬಾರಪ್ಪ ಅಂತೇಳಿ ಅವ್ರು ಹೇಳ್ಯಾರ. ನಾ ಬೈಬೇಡ ಅಂತ ಅಂದಿದ್ದಕ್ಕೆ ಅವ ಏನ ಬೈ ಹಂಗಾತ್ ಹಿಂಗಾತ್ ಅನ್ಕೋ ಜಗಳ ಆಯ್ತು ರೀ. ಮುಂದಕ್ಕೆ ಹೋಗ್ಬಾರ್ದನ ಹುಡುಗನ ಬಲ್ಲಿ ತಂದೆ ಹಾಕ್ರಿ. ಇವ ನಮ್ಮ ತಮ್ಮನ ಯಾಕೆ ಬಿಡೈತೆ ಅಂತ ಕೇಳಾಕ್ ಹೋಗ್ಯಾರ. ಇವ ತ ಕಿಶದಾಗಿನ ತೆಗ್ದಾನ ಚಾಕು ಹಾಕ್ತಾರಂತ.
ಏನೇ ಬಿಟ್ಟಾನ್ರಿ ಒಮ್ಮೆ. ನಾ ಅದೇ ಅಲ್ಲೇ ಇದ್ದೀನಿ ರೀ. ನಾ ಆಚೆ ನಮ್ಮ ಓಣಿ ಅಂತ ಇದ್ದೀನಿ ರೀ. ನಿಮ್ಮ ಹುಡುಗರು ಜಗಳ ಮಾಡ್ತಾವ ಅಂತೇಳಿ ಓಡಿ ಬಂದ್ರಿ. ಓಡಿ ಬರ್ಬೋಡ ಅಂದ್ರೆ ಬುದ್ಧಿ ರಕ್ತ ಸಿಗಾಕೈತಿ. ಬಂದವನು ಇಲ್ಲಪ್ಪ ಸವದತ್ತಿ ಸವದತ್ತಿ ಹೋದ್ರು.
ಮೊದಲನೇ ಎಲ್ಲ ಹುಡುಗರು ಏನೋ ಕೂಡಿ ಆಡ್ತಿದ್ವು ಅಥವಾ ಇಲ್ಲೋ ಸರಿ ಏನಾರ?
ಹಾಂ, ಡೈಲಿ ಕೂಡಿ ಆಡೋದ್ರಿ ಅಲ್ಲಿ ಅಲ್ಲೇ ಮಂದಿ ಇರೋದ್ರಿ ಅವ್ರು.
ಆಡು ನನ್ನ ಆಡ್ತಂದ್ರಿ, ಒಂದೊಂದು ಬಿಡ್ತಿದ್ರಿ.
ಅಲ್ಲೇ ಒಂದೇ ಏರಿಯಾದಾಗ ಹುಡುಗರೆಲ್ಲ.
ಹಾಂ.
ಹ್ಞೂ ರೀ, ಇಲ್ಲೇ ಗುಡಿ ಅಂತಲ್ರಿ, ಅಲ್ಲೇ ಆಡ್ತಿದ್ವಿ ಅಲ್ಲೇ.
ಹ್ಮ್.
ಅಯ್ಯೋ ಸಾಹೇಬ್ರ, ಭಾಳ ಘಾತ ನನ್ನ ಮಗನ. ಯಾರು ಹದಿನೆಂಟು ವರ್ಷ ತಾವದಾನ್ರಿ.
ಎಷ್ಟು ವಯಸ್ಸು?
ಹದಿನೆಂಟು ವರ್ಷ ದೊಡ್ಡ ಆಳೈತ್ರಿ ಅಪ್ಪ.
ಹದಿನೆಂಟು ವಯಸ್ಸು.
ನಾನು ಎಷ್ಟು ಹಿಂಗೆ ಇಡ್ತಿದ್ರಿ. ಅಯ್ಯೋ ನನ್ನ ಮಗನ ಏನು ಮಾಡಿದ್ರಿ? ಭಾಳ ಮೋಸ ಆತ್ರಿ ಅಪ್ಪ ನನ್ನ ಮಗ. ನೀವು ನನ್ನ ಮಗ.
ಇಬ್ಬರು ಮಕ್ಕಳನ್ರಿ?
ನನಗೆ ಒಬ್ಬರು
ಇಬ್ರು.
ಒಬ್ಬ ಗಂಡ್ ಮಗ ಇಬ್ರು.
ಎರಡು ಹೆಣ್ಣು ಹುಡುಗರು, ಒಬ್ಬ ಗಂಡು ಮಗ ರೀ.
ಒಬ್ಬರೇ.
ಇಲ್ಲೇ ಬೆಳಗಾವ್ದಾಗ ಇದ್ರಿ ಮೊನ್ನೆ. ಇಲ್ಲಿ ಎಲ್ಮಿಂಡು ಆಫೀಸ್ದಾಗಪ್ಪ ಸಾಲ ಚುಟ್ಟಿ ಕೊಟ್ಟತಿ. ಒಂದು ತಿಂಗಳು ಇಲ್ಲೇ ಒಂದು ಡ್ಯೂಟಿ ಮಾಡ್ತಾನೆ, ಹದಿಮೂರು ಸಾವಿರ ಕೊಡ್ತಾರ ಅಂತೇಳಿ ಒಂದು ತಿಂಗಳು ಅಲ್ಲೇ ಇದ್ರಿ. ಹಂಗಾರೆ ಅಡುಗೆ ಮಾಡ್ಕೊಂಡು ನೀವು ಉಣ್ಣೋದಾರ, ನೀನು ಆಸಕ್ತಿ ಬ್ಯಾಡಪ್ಪ, ಊರಿಗೆ ಬಾ ಅಂತೇಳಿ ಕರ್ಸಿಟ್ರಿ. ನಾನು ಇಲ್ಲಿ ಇದ್ದಿದ್ರು ನನ್ನ ಮಗ ಇಲ್ಲಾರ ಬೆಳಗಾವ್ದಾಗ ಇರ್ತಿದ್ರಿ. ಅಯ್ಯೋ ಯಪ್ಪ ನಾನು.